ಮೇಡಮ್ ಅವರ, ಗಂಗಾವತಿ ಹೆಂಗ್ ಹೋಗ್ಬೇಕ್ರಿ?
ಗಂಗಾವತಿಗ್ರಿ ಸ್ಟ್ರೇಟ್ ಹೋಗ್ರಿ, ಸ್ಟ್ರೇಟ್ ದಿಂದ ಆಮೇಲೆ ಏ, ಬಿಡ, ಏ, ಬಿಡ. ಏ, ಬಿಡ.
ಬಾರೆ, ಸುಮ್ಮನೆ ಬಾರೆ.
ಯಾರು ನೀವೆಲ್ಲ? ಇಲ್ಲ ಕರ್ಕೊಂಡ್ ಬಂದಿರ್ ನನ್ನ.
ಅಮರೇಶ.
ಏನಣ್ಣ?
ಹೋಗಿ ಒಂದು ಪಾಲರ್ ತಂಬೋಗು.
ಸರಿ ಅಣ್ಣ.
ಅಣ್ಣ, ಒಂದು ಟೀ ಕೊಡ.
ಏ, ಅಣ್ಣಗೊಂದು ಟೀ ಕೊಡು.
ಆಯ್ತಣ್ಣ, ಕೊಡ್ತೀನಿ, ಕುಂತ್ಕೋರಿ.
ಏಯ್, ಇವನ್ ಯಾರು? ಅಣ್ಣ ಬಂದ್ರು ಅಣ್ಣನ ಎದುರಿಗೆ ಕಾಲ್ ಮೇಲೆ ಕಾಲಕ್ಕೆ ಹಿಂಗೆ ಕುಂತವನಲ್ಲಿವ.
ಏ, ಕಾಲು ತೊಳಗಿಳಿಸು.
ಏಯ್, ನಿನಗೆ ಹೇಳೋದು, ಕಾಲ್ ಕೆಳಗಿಳಿಸೋ. ಏಯ್, ಅಣ್ಣ ಬಂದಾನ, ಅಣ್ಣನ ಎದುರಿಗೆ ಕಾಲ್ ಮೇಲೆ ಕಾಲಕ್ಕೆ ಹಿಂಗೆ ಕುಂತಿಯಲ್ಲ, ಎಷ್ಟು ಧೈರ್ಯ ಇರ್ಬೋದು ನಿನಗೆ? ಅಣ್ಣ ಬಂದಾನಂದ್ಮೇಲೆ ಸ್ವಲ್ಪ ಭಯ ಭಕ್ತಿ ಇರ್ಬೇಕು.
ಅಣ್ಣ ನಿಮಗಿರ್ಬೋದು, ನನಗಲ್ಲ.
ಲೇ, ಅಣ್ಣ ಅಂದ್ರೆ ಇಡೀ ಊರೇ ನಡುಗುತ್ತೆ, ಅದರಲ್ಲಿ ನಿಂದೇನು?
ಏ ಮರಿ, ಊರಿಗೆ ಹೊಸಬ ಅಂತ ಕಾಣಿಸುತ್ತೆ. ನಾನು ಯಾರು ಅಂತ ನಿನಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಸ್ವಲ್ಪ ಮರ್ಯಾದೆ ಕೂಡ ಕಲ್ಕೋ. ನಾ ಬಂದ್ರೆ ಭಯ ಭಕ್ತಿ ಸ್ವಲ್ಪ ಇರ್ಲಿ.
ಆಯ್ತು ಬಸ್, ನೀವು ಕಂಡ್ರ ಇನ್ಮೇಲೆ ಮರ್ಯಾದೆ ಕೊಡ್ತೀನಿ, ಆಯ್ತಾ?
ನಾನು ಜೀವನದಲ್ಲಿ ಮರ್ಯಾದೆ ಕೊಟ್ಟರೆ, ಭಯ ಪಟ್ಟರೆ ಅದು ನನ್ನ ತಂದೆ ತಾಯಿಗೆ, ಆ ದೇವ್ರಿಗೆ, ನನಗೆ ಸಪೋರ್ಟ್ ಮಾಡಿ ಬೆಳೆಸ್ತಿರೋ ನನ್ನ ಜನಗಳಿಗೆ, ನಿಮ್ಮಂಥವ್ರಿಗೆಲ್ಲ.
ಏಯ್, ಯಾರು ಅವನು? ಯಾರು ಅವನು? ಅವನು ನನಗೆ ಬೇಕು, ಅವನು ನನಗೆ ಬೇಕು.
ಅಣ್ಣ, ಇಲ್ಲಿ ಅದಾಳಲ್ಲ ಇವಳು ಅವನ್ ಲವರ್. ಇವಳು ನೆತ್ತಿಕೆಂಬಂದ್ರ ಅವ್ನು ಬಂದೇ ಬರ್ತಾನ.
ಅವನು ಇಲ್ಲಿ ಬರ್ಬೇಕು ಅಂದ್ರೆ ನೀನು ಬೇಕೇ ಬೇಕು.
ಯಾರು ಅವನು?
ಇವನು.
ಇವನ? ಇವ ಇಲ್ಲಿ ಬಂದ್ರೆ ನೀವ್ ಯಾರು ಇರಂಗಿಲ್ಲ ಇಲ್ಲಿ.
ಹೇ ಬರ್ರೆ.
ಏನು ಬಾಸ್, ಏನ ಹುಡುಗಿನ ತಗೊಂಬಂದ್ರಂತೆ? ಹೇಳಿ ಕಳಿಸಿದ್ರೆ ನಾನೇ ಕರ್ಕೊಂಬರ್ತಾಯಿದ್ದೆ.
ಅಷ್ಟೊಂದು ಯಾಕೆ ರಿಸ್ಕ್ ತಗೊಂಡ್ರಿ?
ಏಯ್, ಯಾರ ಜೊತೆ ಏನ್ ಮಾತಾಡ್ಕೊಂತೆ?
ದೊಡ್ಡೋರು ಮಾತಾಡ್ತಿರ್ಬೇಕಾದ್ರ ನಡಬರಕ್ ಬಂದು ನಕ್ರ ಮಾಡಬಾರ್ದು. ಅಕಸ್ಮಾತ್ ಮಾಡಿದ್ರ ಸೀದಾ ನರ್ಕನ. ಆಯ್ತಾ? ನೀವ್ ಹೇಳಿ ಬಸ್, ಹುಡುಗಿನ ಯಾಕೆ ಕರ್ಕೊಂಬಂದ್ರಿ? ನಾನ ಕರ್ಕೊಂಬರ್ತಿದ್ನೆ, ಇಷ್ಟೊಂದು ಯಾಕೆ ರಿಸ್ಕ್ ತಗೊಂಡ್ರಿ?
ಏಯ್, ನೀನ್ ಅವನ್ ಕೈ ಕಟ್ ಮಾಡಿದ ಮಾತ್ರಕ್ಕೆ ನೀನೇ ದೊಡ್ಡ ಹೀರೋನ?
ನಾನ್ ಪ್ರೀತಿ ಮಾಡೋ ಹುಡುಗಿ ತಂಟೆಗೆ ಬಂದ್ರೆ ಹೀರೋನು ಆಗ್ತೀನಿ, ವಿಲನ್ ಆಗ್ತೀನಿ, ರಾಮನು ಆಗ್ತೀನಿ, ರಾವಣ ಆಗ್ತೀನಿ. ಇನ್ನೊಂದ್ಸಲ ನನ್ನ ತಂಟೆಗೆ ಬಂದ್ರೆ ಮುಕ್ಕ ಮುತ್ತಿ ಕೋದಾಕ್ಬಿಡ್ತೀನಿ.
ಕೈ ಬಿಡು.
ಯಾಕೆ ಏನಂತ
ನೋಡು, ನನಗಿದು ಹೊಡೆದಾಡುದು ಬಡ್ದಾಡುದು ಆಗ್ ಬರುದಿಲ್ಲ. ಇನ್ ಮುಂದೆ ನೀ ಅದ್ರ ಸಹವಾಸಕ್ಕೂ ಹೋಗ್ಬೇಡ.
ಏಯ್, ಈಗ ಮತ್ತೆ ಕೇಳ್ದ ಬಿಟ್ಬಿಡಂಗ ನೋಡ. ನಾನ್ ಯಾರ ತಂಟೆಗೆ ಹೋಗಲ್ಲ, ನನ್ ತಂಟೆಕ ನಿನ್ ತಂಟೆಗೆ ಬಂದ್ರ ಯಾರು ಬಿಡಲ್ಲ, ಅರ್ಥ ಆಯ್ತಾ? ಯಾಕೆ ಏನಾತ?
ನಿನಗ್ ನಿಜವಾಗ್ಲೂ ನನ್ ಮೇಲೆ ಪ್ರೀತಿ ಇಲ್ವಲ್ಲ?
ಏ, ಯಾರು ಹೇಳ್ದು ನಿನ್ನ ಪ್ರೀತಿ ಅಂತ? ನಿನ್ ಮೇಲೆ ಬೆಟ್ಟದಷ್ಟು ಪ್ರೀತಿ ಐತಿ ನಮಗ. ಫಸ್ಟ್ನೇ ಹುಡುಗಿ ನೀನೆ, ಕೊನೆ ಹುಡುಗಿ ನೀನೆ. ಯಾಕೆ ಈ ತರ ಕೇಳಕತ್ತಿ ನೀನ್ ಇವತ್ತು?
ನೋಡು, ನೀನ್ ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತೀನಿ ಅಂದ್ರೆ ಆ ವಿಷಯಕ್ಕ ಹೋಗ್ಬೇಡ, ಬಿಟ್ಟು ಬಿಡು.
ಸರಿ ಆಯ್ತು ತಗೋ, ಬಿಡ್ತೀನಿ.
ಆದ್ರೂ ನಿನ್ ಮಾತ್ ಮೇಲೆ ನನಗ್ ನಂಬಿಕೆ ಇಲ್ಲ. ಮಾತ್ ಕೊಡು, ಬಿಟ್ಟು ಬಿಡ್ತಿ ಅಂತ.
ಏಯ್, ಹೇಳ್ದಲ್ಲ ನನ್ನ ಮೇಲೆ ನಿಂಗ ನಂಬಿಕೆ ಅಲ್ಲ?
ನಿಜವಾಗ್ಲೂ ಅದು ಬಿಡ್ತಿ ಅಂತ ಮಾತ್ ಕೊಡು. ನೋಡು, ಮಾತ್ ಕೊಟ್ಟಿದಿ, ಇನ್ ಮುಂದೆ ಅದ್ರ ಸವಾಸಕ್ಕ ಹೋಗಂಗಿಲ್ಲ. ಬಾ.
ಬಸ್ಸು, ನೀ ಯಾವತ್ಲೂ ನನ್ ಕೈ ಬಿಡ್ಬಾರ್ದು.
ಹಾ. ಚಿನ್ನ, ನಮ್ಗ ಕೈ ಹಿಡೋದು ಒಂದ ಗೊತ್ತು, ಕೈ ಬಿಡೋದು ಗೊತ್ತಿಲ್ಲ.
ಹ್ಮ್.
ಚಿನ್ನು, ನಾ ನಿನಗೊಂದು ವಿಷಯ ಹೇಳ್ಬೇಕು.
ಏನು?
ಇವತ್ತು ನಿನ್ನ ಬರ್ತಡೇ ಐತಲ್ಲ, ನಾ ನಿನಗೋಸ್ಕರ ನಾ ನಿನಗೆ ಏನು ಗಿಫ್ಟ್ ತಗೊಂಬಂದಿಲ್ಲ.
ಹ್ಮ್. ನನಗ್ ಯಾಕ್ ಬೇಕು ಗಿಫ್ಟ್? ನೀನೇ ನಂಗ್ ದೊಡ್ಡ ಗಿಫ್ಟ್.
ಹೌದಾ?
ನಾನು ನಿನ್ಗೊಂದ್ ವಿಷಯ ಹೇಳ್ಬೇಕು.
ಏನು? ಏನ ಅವ್ನ ಹಂಗನ್ನ? ನಾ ಲವ್ ಮಾಡೋದಂಗ ಇಷ್ಟ ಅನ್ಸುತ್ತೆ, ಅದಕ್ಕೆ ನಡಕ್ ಬಂದು ಕಡ್ಡಿ ಇಡಕತ್ತೇನ.
ಹೌದು, ನೀ ಹೆಂಗಾದ್ರ ಮಾಡಿ ಅವನ್ನ ದೂರ ಮಾಡ್ಬೇಕು. ಏನಾಯ್ತು?
ಏನಿಲ್ಲ, ಬಾ ಹೋಗೋಣ.
ಅಣ್ಣ.
ಏನ್ ಮಾಡಕೈತಿ?
ಏನಿಲ್ಲಣ್ಣ, ಗಿಡಕ್ ನೀರ್ ಬಿಡಕಂತ ಬಂದಿದ್ದೆ.
ಇದನ್ನೆಲ್ಲ ಕೇಳ್ತಾ ಇರೋದು, ಅವನ್ ಯಾವನ ಪ್ರೀತಿ ಮಾಡ್ತಾ ಇದೆಯಲ್ಲ, ಯಾರವನು?
ಅಣ್ಣ, ನಾವು ನಾ ಭಾಳ ಪ್ರೀತಿಸ್ತೀನಣ್ಣ, ಅವನು ನಾನು ಭಾಳ ಪ್ರೀತಿಸ್ತಾನಣ್ಣ. ನಾವಿಬ್ರು ಮದ್ವಿ ಮಾಡ್ಕೋಬೇಕಂತ ಯೋಚನೆ ಮಾಡಿವಣ್ಣ, ನಿಮ್ ಒಪ್ಪಿಗೆ ಬೇಕು.
ತಾಯಿ ತಂದೆ ಇರ್ಲಾರ್ದ ಮಗಳಂತೇಳಿ ಎಷ್ಟು ಪ್ರೀತಿಯಿಂದ ಸಾಕಿದ್ನಿ ಕಣೆ ನಿನ್ನ. ಕೊನೆಗೆ ನಿನ್ ಕಚಡ ಬುದ್ಧಿ ತೋರಿಸಿದಲ್ಲ ನೋಡು. ನಾನು ನಿನ್ ಒಳ್ಳೆ ಸಂಬಂಧ ನೋಡೀನಿ, ಇನ್ನೊಂದು ವಾರದಲ್ಲಿ ಮದುವೆ.
ಅಣ್ಣ, ಹಂಗ್ ಮಾಡ್ಬೇಡಣ್ಣ, ನಾವ್ ನೀ ಬಾಳ ಹಚ್ಕೊಂಡಿನಣ್ಣ, ಹಂಗ್ ಮಾಡಕ್ ಹೋಗ್ಬೇಡಣ್ಣ, ನಮ್ ಪ್ರೀತಿ ಒಪ್ಕೋ ಅಣ್ಣ.
ಏಯ್, ಜಾಸ್ತಿ ಮಾತಾಡಕ್ ಹೋಗ್ಬೇಡ, ನಾ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಇನ್ನೊಂದು ವಾರದಲ್ಲಿ ನಿನ್ ಮದುವೆ. ನಾ ಹೇಳಿದ್ ನಿನ್ಗೆ ಅರ್ಥ ಆಯ್ತಾ ಇಲ್ಲ? ಅರ್ಥ ಆಗಿಲ್ಲ ಅಂದ್ರೆ ಅರ್ಥ ಮಾಡ್ಕ. ನಿನ್ನ ಹತ್ರ ಮಾತಾಡ್ಬೇಕು, ಬಾ. ಒಂದು ವಿಷಯ ಕೇಳ್ಪಟ್ಟೆ, ನಿಜನ ಸುಳ್ಳ?
ಏನು?
ಏನ ನಮ್ಮ ತಂಗಿನ ಲವ್ ಮಾಡಕತ್ತಿ ಅಂತಲ್ಲ?
ಹೌದು.
ನೋಡೋ, ಒಳ್ಳೆ ಮಾತಿಂದ ಹೇಳಕತ್ತೀನಿ, ನೀನು ಬದುಕಿರ್ಬೇಕಂತಂದ್ರೆ ಈಗಲೇ ನಮ್ಮ ತಂಗಿನ ಬಿಟ್ಬಿಡು.
ನೋಡು, ಅವಳು ನನ್ನ ಬಿಡ್ತಾಳಂದ್ರ ಬಿಟ್ಟು ಬಿಡ್ತಾನ. ಅಕಸ್ಮಾತ್ ಅವಳು ಬಿಡಲ್ಲಂದ್ರ ನೀನಲ್ಲ.
ಆ ಬ್ರಹ್ಮ ಬಂದ್ರ ಬಿಟ್ಕೊಡ ಮಾತೇ ಇಲ್ಲ.
ನೋಡು, ಒಳ್ಳೆ ಮಾತಿಂದ ಹೇಳಕತ್ತೀನಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ನನ್ನ ಎದುರು ಹಾಕೊಂಡು ತಪ್ಪು ಮಾಡ್ತಾ ಇದ್ದೀ.
ತಪ್ಪಾಗ್ಬಾರ್ದು ಅಂತ ಹೇಳಕತ್ತೀನಿ. ಲೇ, ನಮ್ಮ ಹುಡುಗಿ ಮುಂದೆ ಏನಂತ ಹೇಳಿದಿ?
ದೋಸ್ತ, ನಾವು ಮೊದ್ಲಾಗ ಹೆಂಗಿದ್ವಿ ಹಂಗೆ ಇದ್ದು ಬಿಡೋಣ. ನೀ ಈ ಲವಲ್ಲಿ ಬಿದ್ದಲ್ಲಿದ್ದ ಫುಲ್ ಚೇಂಜ್ ಆಗ್ಬಿಟ್ಟೆ. ಅದಕ್ಕೆ ಈ ಲವ್ ಗಿವ್ ಏನು ಬೇಡ, ಬಿಟ್ಬಿಡು.
ಯಾಕ ನಾ ಲವ್ ಮಾಡೋದು ನಿನಗೆ ಇಷ್ಟ ಅಲ್ಲನ? ದೋಸ್ತಾಗಿ ಸಪೋರ್ಟ್ ಮಾಡ್ಬೇಕು, ದುಶ್ಮನ್ ಥರ ಹೋಗಿ ಬಿಟ್ಬಿಡು ಅಂತ ಹೇಳಿದಿ ಅಂತ ಹೇಳಿ.
ದುಶ್ಮನ್ ಯಾವತ್ತಿದ್ರು ಒಳ್ಳೇದಾಗಲ್ಲ ಅಂತ ಬಯಸಲ್ಲ. ನಾನು ದೋಸ್ತಾಗಿ ಒಳ್ಳೇದು ಬಯಸಕತ್ತೀನಿ, ತಿಳ್ಕೊ ಒಂದು ಸ್ವಲ್ಪ.
ಲೇ, ನಾವು ಪ್ರೀತಿ ಮಾಡೋಕಿನ ನಮ್ಮನ್ನು ಪ್ರೀತಿ ಮಾಡೋರ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ಅವಳು ಬಂದಾಗಲಿಂದ ನನ್ನ ಲೈಫೇ ಚೇಂಜ್ ಆಗ್ಬಿಡತ್ತೆ. ಪ್ರೀತಿ ಅಂತ ಗೊತ್ತಿರೋದು ಹೃದಯಕ್ಕ ಪ್ರೀತಿ ಮಾಡೋದು ಕಲಿಸ್ಕೊಟ್ಟಾಳ. ಯಾರೇನಂದ್ರು ಅವಳನ್ನ ಯಾವತ್ತೂ ಬಿಟ್ಕೊಡಲ್ಲ. ಪ್ರೀತಿ ಸಪೋರ್ಟ್ ಮಾಡ್ತೀಯ ಅಂತ ನಿನ್ನ ಮೇಲೆ ಭಾಳ ನಂಬಿಕೆ ದೋಸ್ತ. ಆದರೆ ನೀನು ಎಲ್ಲರ ಥರನ ದೂರ ಮಾಡಕ್ಕೆ ಬಂದಿದ್ದಿ.
ಲೇ, ನಿನಗೆ ಅದರಲ್ಲಿದ್ದ ಒಳ್ಳೇದಾಗ್ತಂದ್ರೆ ನಾ ಸಪೋರ್ಟ್ ಮಾಡ್ತಿದ್ನ. ನೀ ತುಂಬ ನೋವು ಅನ್ಭವಿಸ್ತಿ ಲೇ.
ಪ್ರೀತಿ ಅಂದಮೇಲೆ ಕಷ್ಟ ಸುಖ ಎರಡು ಇರ್ತಾವ. ಸುಖದ ಕೈ ಹಿಡಿದು ಕಷ್ಟದ ಕೈ ಬಿಡೋದಲ್ಲ. ಕಷ್ಟ ಬರಲಿ ಸುಖ ಬರಲಿ, ನಾನು ಅವಳನ್ನ ಯಾವತ್ತೂ ಕೈ ಬಿಡಲ್ಲ. ಏಯ್, ಯಾಕೆ ಅರ್ಜೆಂಟ್ ಬರಕ್ಕೆ ಹೇಳಿದ್ದಿಲ್ಲ ಏನು?
ಇನ್ಮೇಲೆ ನನ್ನ ಮರೆತು ಬಿಡು.